ಆದರೆ ಪ್ರೀತಿ ಅನ್ನೋದು ಏನಂತಂದರೆ, ಸಿಂಪಲಾಗಿ ಹೇಳ್ಬೇಕಂತಂದರೆ, ಒಬ್ಬ ವ್ಯಕ್ತಿಯನ್ನ ನಿಸ್ವಾರ್ಥವಾಗಿ ಪ್ರೀತಿಸೋದು, ನಿಸ್ವಾರ್ಥತೆಯಿಂದ ಪ್ರೀತಿಸೋದು. ಅಂದರೆ ಒಬ್ಬ ವ್ಯಕ್ತಿಯಿಂದ ಯಾವುದೇ ಪ್ರತಿಫಲ ಅಪೇಕ್ಷೆ ಇಟ್ಕೊಳ್ಳದೆ ಒಬ್ಬ ವ್ಯಕ್ತಿನ ಪ್ರೀತಿಸ್ತಕ್ಕಂಥದ್ದು ನಿಜವಾದಂಥ ಪ್ರೀತಿ. ನಾವೆಲ್ಲ ಏನು ಮಾಡ್ತೀವಿ ಅಂತಂದರೆ, ನಮ್ಮಲ್ಲಿ ಸ್ವಾರ್ಥಪರತೆ ಆದಂಥ ಪ್ರೀತಿ ಇರುತ್ತೆ. ಅದಕ್ಕೆ ಸ್ವಾಮಿ ಪುರುಷೋತ್ತಮಾನಂದಜಿ ಅವರು ಮಹಾರಾಜರು ಒಂದು ಇದು ಬ ಏನು ಪ್ರವಚನ ಮಾಡಿದ್ದಾರೆ, ಪ್ರೀತಿ ಅಂತ. ಆ ಪ್ರವಚನದಲ್ಲಿ ತುಂಬ ಚೆನ್ನಾಗಿದೆ. ಅದನ್ನು ಸಾಧ್ಯವಾದರೆ ಯಾವಾಗಾದರೂ ಒಂದ್ಸರಿ ಕೇಳಿ, ಯಾವಾಗ ಯಾವಾಗಲಾದರೂ ಟೈಮ್ ಸಿಕ್ಕಾಗ ಒಂದ್ಸರಿ ಕೇಳಿ. ಆ ಪ್ರವಚನದಲ್ಲಿ ಸ್ವಾಮೀಜಿ ಹೇಳ್ತಾ ಹೋಗ್ತಾರೆ, ಒಂದು ಕತೆ ಹೇಳ್ತಾರೆ, ತುಂಬ ಚೆನ್ನಾಗಿರೋದು. ಏನಂತಂದರೆ, ಅಕ್ಬರನ ಆಸ್ಥಾನದಲ್ಲಿ ಒಬ್ಬ ಕವಿ, ಕವಿ ಅಥವಾ ಒಬ್ಬ ಬೀರ್ಬಲ್ ಅಂತ ಗೊತ್ತಿದೆ ನಿಮಗೆಲ್ಲ, ಬೀರ್ಬಲ್ ಯಾರಂತ. ಬೀರ್ಬಲ್ ಏನು ಮಾಡ್ತಾನಂದ್ರೆ, ಒಂದ್ಸರಿ ಅಕ್ಬರನ ಆಸ್ಥಾನದಲ್ಲಿ ಒಂದು ಚರ್ಚೆ ನಡೀತಿರುತ್ತಂತೆ, ಯಾರ ಮೇಲೆ ತುಂಬ ಪ್ರೀತಿ ಇರುತ್ತೆ ಮನುಷ್ಯನಿಗೆ, ಯಾರ ಯಾರ ಮೇಲೆ ಜಾಸ್ತಿ ಪ್ರೀತಿಸ್ತಾನೆ, ಯಾರನ್ನ ಜಾಸ್ತಿ ಪ್ರೀತಿಸ್ತಾನೆ ಅಂತ. ಅದಕ್ಕೆ ಈ ಚರ್ಚೆ ಮಾಡ್ತಾ ಮಾಡ್ತಾ ಎಲ್ಲ ಆಸ್ಥಾನಿಕರನ್ನೆಲ್ಲ ಕೇಳಿದರು. ಒಬ್ರೊಬ್ರು ಒಂದೊಂದು ಉತ್ತರ ಕೊಟ್ಟರು. ತಾಯಿ ಪ್ರೀತಿ ದೊಡ್ಡದು, ತಂದೆ ಪ್ರೀತಿ ದೊಡ್ಡದು, ಮಗ ಮಗನ ಮೇಲೆ ತಂದೆ ಇಟ್ಟಿರ್ತಕ್ಕಂಥ ಪ್ರೀತಿ ದೊಡ್ಡದು, ಮತ್ತು ಮಗ ತಂದೆ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ದೊಡ್ಡದು. ಹಿಂಗೆ ಚರ್ಚೆ ಮಾಡ್ತಾ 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 ಕೊನೆಗೆ ಬೀರ್ಬಲ್ನ ಹತ್ರ ಬರ್ತಾರೆ.